ಬಿಗ್ ಬಾಸ್ ಸೀಸನ್ 11ರ 9ನೇ ವಾರದ ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ನಾಮಿನೇಟ್ ಆದ 7 ಸ್ಪರ್ಧಿಗಳಲ್ಲಿ ಈಗ ಗೋಲ್ಡ್ ಸುರೇಶ್ ಹಾಗೂ ತ್ರಿವಿಕ್ರಮ್ ಅವರು ಸೇಫ್ ಆಗಿದ್ದು, ಇನ್ನುಳಿದ ಸ್ಪರ್ಧಿಗಳಾದ ಐಶ್ವರ್ಯ, ಶೋಭಾ ಶೆಟ್ಟಿ, ಶಿಶಿರ್, ಭವ್ಯ ಹಾಗೂ ಚೈತ್ರ ಅವರು ಇನ್ನು ಡೇಂಜರ್ ಝೋನ್ನಲ್ಲಿ ಇದ್ದರು. ಆದರೆ ಈಗ ಬೆಳಗ್ಗೆ ಬಿಡುಗಡೆಯಾದ ಪ್ರೋಮೋದಲ್ಲಿ ಶೋಭಾ ಅವರು ಸೇಫ್ ಆಗಿದ್ದಾರೆ ಎಂದು ಸುದೀಪ್ ಅವರು ಹೇಳುತ್ತಾರೆ. ಆದರೆ ಶೋಭಾ ಅವರು ನಾನು ಮನೆಯಿಂದ ಹೊರಹೋಗಲು ಬಯಸುತ್ತೇನೆ ಎಂದು ಹೇಳಿದ್ದಾರೆ. ಸೇಫ್ ಆದರೂ ಸಹ ಸ್ವತಃ ಶೋಭಾ ಶೆಟ್ಟಿ ಅವರೇ ತಾವು ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಬಯಸುತ್ತೇನೆ ಎಂದು ಹೇಳಿದ್ದಾರೆ. ಹೌದು, ನನಗೆ ಜನರ ಎಕ್ಸ್ಪೆಕ್ಟೇಷನ್ಗೆ ತಕ್ಕ ಹಾಗೆ ಆಟ ಆಡಲು ಆಗುತ್ತಿಲ್ಲ ಎನ್ನುವ ಮಾತನ್ನ ಸುದೀಪ್ ಅವರ ಮುಂದೆ ಹೇಳಿಕೊಂಡಿದ್ದಾರೆ. ಇದೇ ಕಾರಣಕ್ಕಾಗಿ ಸುದೀಪ್ ಅವರು ಬಿಗ್ ಬಾಸ್ ಮನೆಯ ಡೋರನ್ನು ಸಹ ಓಪನ್ ಮಾಡಿಸಿದ್ದಾರೆ. ಹೌದು, ಫಿನಾಲೆವರೆಗೆ ಹೋಗುತ್ತೇನೆ ಎಂದು ಹೇಳಿ ಹೋಗಿದ್ದ ಶೋಭಾ ಶೆಟ್ಟಿ ಅವರು ಈಗ ಎರಡೇ ವಾರಕ್ಕೆ ಈ ರೀತಿ ಹೇಳಿದ್ದು ಎಲ್ಲೋ ಸರಿ ಇರಲಿಲ್ಲ. ತೆಲುಗು ಬಿಗ್ ಬಾಸ್ನಲ್ಲಿ ಶೋಭಾ ಶೆಟ್ಟಿಯವರ ಆಟ ನಾವು ನೋಡಿದ್ದೇವೆ. ಅಲ್ಲಿದ್ದ ಸಿಟ್ಟು, ಜಗಳ, ಎನರ್ಜಿ ಏನೂ ಸಹ ಇಲ್ಲಿ ಇರಲಿಲ್ಲ. ಮೊದಲು ಬಿಗ್ ಬಾಸ್ ಮನೆಗೆ ಬಂದ ಒಂದೆರಡು ದಿನಗಳು ಶೋಭಾ ಶೆಟ್ಟಿ ಅವರು ತಮ್ಮ ಮಾತಿನ ಮೂಲಕ ಸುದ್ದಿಯಾಗಿದ್ದರು. ಆದರೆ ಈ ನಂತರ ಶೋಭಾ ಶೆಟ್ಟಿಯವರು ಎಲ್ಲಿಯೂ ಸಹ ಹೆಚ್ಚಾಗಿ ಕಾಣಿಸಿಕೊಂಡಿಲ್ಲ. ಹಾಗೆ ಅವರಿಗೆ ಹೆಲ್ತ್ ಪ್ರಾಬ್ಲಮ್ ಸಹ ಇರುವುದರಿಂದ ಅವರಿಗೆ ಆಟ ಆಡಲು ಸಹ ಆಗುತ್ತಿಲ್ಲವಂತೆ. ಇದೇ ಕಾರಣಕ್ಕಾಗಿ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಬರುವ ನಿರ್ಧಾರವನ್ನ ಮಾಡಿರಬಹುದು. ಆದರೆ ಬಿಗ್ ಬಾಸ್ಗೆ ಕಳಿಸುವ ಹಾಗೂ ಬಿಗ್ ಬಾಸ್ನಿಂದ ಹೊರಹಾಕುವ ನಿರ್ಧಾರ ಕೇವಲ ಬಿಗ್ ಬಾಸ್ ಆಗಿರುತ್ತದೆ. ಆದ್ದರಿಂದ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಹೋಗಿರುವುದು ಡೌಟ್ ಅನಿಸುತ್ತೆ. ಸೊ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಹೋಗದೇ ಇದ್ದರೆ ಐಶ್ವರ್ಯ ಅವರು ಬಿಗ್ ಬಾಸ್ ಮನೆಯಿಂದ ಹೊರಹೋಗುವುದು ಖಂಡಿತ. ಆದ್ದರಿಂದ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಹೋಗುವ ನಿರ್ಧಾರ ಮಾಡಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.